ಈ ನಮ್ಮ ಉತ್ತರ ಕರ್ನಾಟಕದ ಮೊದಲ ಪ್ಯಾಲೇಟಿವ್ ಕೇಂದ್ರ ಏನು ಶ್ಯಾಮೋಜಿಯಸ್ Palliative Care Research Institute S P C ಒಂದು ಒಳ್ಳೆಯ ಆರೋಗ್ಯದ ಬಗ್ಗೆ ಎಲ್ಲನ ಹೆಲ್ತ್ ಚೆಕಪ್ ಮಾಡಿ ಮನುಷ್ಯನಲ್ಲಿ ಹಳ್ಳಿಯಲ್ಲಿ ಸ್ವಾಭಾವಿಕವಾಗಿ ನೆಗಡಿ, ಕೆಮ್ಮು, ಜ್ವರ ಏನೇ ಬಂದರೂ ಕೂಡ ಯಾರೂ ಆಸ್ಪತ್ರೆಗೆ ಹೋಗೋದಿಲ್ಲ. ಶುಂಠಿ ತಿಂದೆ, ಮೆಣಸು ತಿಂದೆ, ನಮ್ಮ ಬೆಳ್ಳುಳ್ಳಿ ತಿಂದು ಏನೋ ಒಂದು ಮಾಡ್ಕೊಂಡು ಹೋಗ್ತಾರೆ. ಯಾರಿಗೆ ಶುಗರ್ ಇದ್ದಿದ್ದು ಗೊತ್ತಾಗಂಗಿಲ್ಲ, ಯಾರು ಬಿ ಪಿ ಬಂದಿದ್ದು ಗೊತ್ತಾಗಲ್ಲ, ಹಾರ್ಟ್ ಬಂದಿದ್ದು ಗೊತ್ತಾಗಲ್ಲ. ಈ ಒಂದು ಏನು ನಮ್ಮ ಎಸ್ ಪಿ ಸಿ ಅವರು ಪ್ರತಿಯೊಂದು ಹಳ್ಳಿಗೆ ತಿಂಗಳಿಗೆ ಒಂದು ಹಳ್ಳಿ, ಸುಮಾರು ಒಂದು ವಾರಕ್ಕೆ ಒಂದು ಈ ರೀತಿ ಈ ಸುಮಾರು ನಾಲ್ಕು ದಿವಸದಿಂದ ಇನ್ನೂ ಆರು ದಿವಸ ಹತ್ತು ದಿನಗಳ ಒಂದು ಆರೋಗ್ಯ ಶಿಬಿರದ ಕಾರ್ಯಕ್ರಮ ನಮ್ಮ ಪವನ್ ಕುಮಾರ್ ಒಳಕೇರಿಯವರ ನೇತೃತ್ವದಲ್ಲಿ ನಂದಿಕೂರಿನಿಂದ ಪ್ರಾರಂಭ ಆಗಿ ನಂದಿಕೂರು, ಶೀತ್ನೂರು,
ಉದ್ನೂರ್, ನಾಗನಹಳ್ಳಿ.
ಕ್ವಾತ್ನೂರು, ಇವತ್ತು ನಾಗನಹಳ್ಳಿಗೆ ಬಂದಿದೆ. ಮುಂದೆ ಇನ್ನೂ ಆರು ದಿವಸ ಆರು ಹಳ್ಳಿಗಳಿಗೆ ಹೋಗ್ತಕ್ಕಂಥ, ಅಲ್ಲಿ ಹೋಗಿ ಏನು ಹಳ್ಳಿಯಲ್ಲಿರ್ತಕ್ಕಂಥ ಜನ, ಕೂಲಿ ಕೆಲಸದ ಮೇಲೆ ರೈತಾಪಿ ಜನ, ಕೂಲಿಗಾರರು, ಇವರೆಲ್ಲರಿಗೂ ಏನಪ್ಪ ಅಂದ್ರೆ ಆರೋಗ್ಯದ ಬಗ್ಗೆ ಹೆಚ್ಚು ಗಮನವಿರೋದಿಲ್ಲ, ಹೆಚ್ಚಿಗೆ ಚೆಕಪ್ ಮಾಡಲಿಕ್ಕೆ ಹೋಗೋದಿಲ್ಲ. ಚೆಕಪ್ ಮಾಡೋದು ಕೂಡ ಹೋದರೂ ಕೂಡ ಅವರಲ್ಲಿ ಹಣದ ತೊಂದರೆ ಇರ್ತದೆ. ಫ್ರೀಯಾಗಿ ಸ್ವತಃ ಅವ್ರ ಮನೆಗೆ ಬಂದು ಇವತ್ತು ಅರುವತ್ತು ಡಿಸೀಸ್ಗಳನ್ನು ಕಂಡು ಹಿಡಿತಕ್ಕಂಥ ಮಷಿನ್ ತೆಗೆದುಕೊಂಡು ಅನುರಾಧ ಅವರು ಮತ್ತು ಮನೀಶ್ ಅವರು ಭಾಳ ಒಂದು ಒಳ್ಳೆಯ ತಜ್ಞರು, ತಮ್ಮ ಸ್ವ ಇಚ್ಛೆಯಿಂದ ಹಳ್ಳಿ ಹಳ್ಳಿಗೆ ಹೋಗಿ ಒಂದು ಒಳ್ಳೆಯ ಕಾರ್ಯಕ್ರಮ, ಆರೋಗ್ಯ ಶಿಬಿರದ ಕಾರ್ಯಕ್ರಮ ಮತ್ತು ಜನರಿಗೆ ಆರೋಗ್ಯದ ಬಗ್ಗೆ ಅರಿವು ಮೂಡಿಸ್ತಕ್ಕಂಥದ್ದು. ಆರೋಗ್ಯದ ಬಗ್ಗೆ ಮನುಷ್ಯನಿಗೆ ಏನು ಕಾಯಿಲೆ ಅಂತ ಗೊತ್ತಾದರೆ ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಸಾಧ್ಯ ಇದೆ. ಇಲ್ಲದೆ ಹೋದರೆ ಅದು ಏನು ಬೆಳೀತಾ ಹೋಗ್ತದೆ. ಈ ಕ್ಯಾನ್ಸರ್ ಬಂದು ಯಾರಿಗೆ ಗೊತ್ತಾಗೋದಿಲ್ಲ. ಲಾಸ್ಟ್ ಸ್ಟೇಜಿಗೆ ಬಂದ ಕೂಡಲೇ ಬಂದ ಕೂಡಲೇ ಅದು ಮನುಷ್ಯ ಉಳಿಸ್ಲಿಕ್ಕೆ ಆಗೋದಿಲ್ಲ. ಅದಲೇ ಅಡ್ವಾನ್ಸ್ ಏನಪ್ಪ ಅಂತ ಗೊತ್ತಾದರೆ ಟ್ರೀಟ್ಮೆಂಟ್ ಕೊಟ್ಟರೆ ಮನುಷ್ಯನ ಜೀವ ಉಳಿಸ್ತಕ್ಕಂಥದ್ದಿದೆ. ಹಿಂದಿನ ನಮ್ಮ ಇತಿಹಾಸ ತೆಗೆದು ನೋಡಿದ್ರೆ ಎಲ್ಲ ನಮ್ಮ ಸ್ವಾತಂತ್ರ್ಯ ಪೂರ್ವದಲ್ಲಿ ಐವತ್ತರಿಂದ ಅರವತ್ತು ವರ್ಷ ಯಾರೂ ಬದುಕೇ ಇಲ್ಲ. ಅರವತ್ತು ವರ್ಷ ಲಾಸ್ಟ್ ಲಿಮಿಟ್ ಇರ್ತದೆ. ಇವತ್ತು ಎಂಬತ್ತು, ತೊಂಬತ್ತು, ನೂರವರೆಗೆ ಹೋಗ್ತಾಯಿದೆ. ಈ ಆರೋಗ್ಯದ ಅನೇಕ ಸಲಕರಣೆಗಳು, ಆರೋಗ್ಯದ ಬಗ್ಗೆ ಅರಿವು ಮೂಡಿಸ್ತಕ್ಕಂಥದ್ದು ಮತ್ತು ಅದಕ್ಕೆ ಬಂದು ಸಂಬಂಧಪಟ್ಟ ಔಷಧ ಉಪಚಾರ ಬಂದ ಫಲವಾಗಿ ಇವತ್ತು ನಮ್ಮ ಹೆಲ್ತ್ ಆರೋಗ್ಯ ಇಟ್ಕೊಂಡು ಹೋಗ್ತಾ ಇದ್ದೀವಿ. ಒಳ್ಳೆಯ ಕೆಲಸ ಇದೆ. ಈ ಒಂದು ಎಸ್ ಪಿ ಜಿ ಶ್ಯಾಮೋಜಿಸ್ ಪ್ಯಾಲಿಟಿವ್ ಕೇರ್ನವರಿಗೆ ನಾನು ನಮ್ಮ ಕಲಬುರಗಿ ಜಿಲ್ಲೆಯ ಜನತೆ ಪರವಾಗಿ, ನಮ್ಮ ದಕ್ಷಿಣ ಮತಕ್ಷೇತ್ರದ ಪರವಾಗಿ, ಇಲ್ಲಿ ಸೇರಿರ್ತಕ್ಕಂಥ ನಾವು ನಮ್ಮ ಕೆ ಪಿ ಸಿ ಸದಸ್ಯರಾದ ನೀಲಕಂಠರಾವ್ ಮುಲಿಗೇಜಿಯವರು, ಪವನ್ ಒಳಕೇರಿಯವರು, ವಿಜಯನವರು ಮತ್ತು ಪ್ರಕಾಶ್ ಅವರು, ನಮ್ಮ ಎಲ್ಲ ಪಂಚಾಯಿತಿ ಚೇರ್ಮನ್ರು ಭೀಮರಾವ್ ಅವರು, ಎಲ್ಲ ಸದಸ್ಯರು ಸೇರಿ ಇವತ್ತು ನಮ್ಮ ನಾಯಕರೇ ಇವತ್ತು ಚೆಕ್ ಮಾಡಿಕೊಂಡ್ರು. ನೋಡಿದ್ರಲ್ಲ, ಅವ್ರು ಏನಂದ್ರೆ ಒಮ್ಮೆ ನೋಡಿರಲಿಲ್ಲ, ಚೆಕ್ ಮಾಡಿದಾಗ ಗೊತ್ತಾಯ್ತು ಶುಗರ್ ಬಂದದ, ಬಿ ಪಿ ಬಂದದ ಅಂತೇಳಿ. ಅದಕ್ಕೆ ಈ ರೀತಿ ಒಂದು ಅದು ಅರಿವು ಮೂಡಿಸ್ತಕ್ಕಂಥ ಕೆಲಸ ಇದೆ, ಒಳ್ಳೆಯ ಕೆಲಸ ಇದೆ.
ಇಲ್ಲೊಂದು ಕಾರ್ಯಕ್ರಮದಾಗ ಇದ್ದೀನಿ, ಹಚ್ತೀನಿ ರೀ ಈಗ.
ನಾವು ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.